ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಜೊತೆಗೆ ಕರ್ನಾಟಕದ ಎಲ್ಲ ನನ್ನ ಸಹೋದರ ಸಹೋದರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಯಾವತ್ತು ನನಗೆ ಮತದಾನದ ಹಕ್ಕು ಅಂತಕ್ಕಂಥದ್ದು ಬಂತಲ್ಲ, ಅವತ್ತಿಂದ ಹಿಡ್ಕೊಂಡು ಇಲ್ಲಿ ಕಳೆದ ವಿಧಾನಸಭೆ ಚುನಾವಣೆವರೆಗೂ ಕೂಡ ನಾನು ವೋಟ್ ಮಾಡಿದ್ದು ಕೇವಲ ರಾಜ್ಯದಲ್ಲಿ ಕಾಂಗ್ರೆಸ್ಸಿಗೆ ಮಾತ್ರ. ಆದ್ರೆ ದೇಶದ ವಿಷಯಕ್ಕೆ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿಯಿಂದ ಹಿಡ್ಕೊಂಡು ನರೇಂದ್ರ ಮೋದಿವರೆಗೂ ಕೂಡ ಕೇಂದ್ರದಲ್ಲಿ ಚುನಾವಣೆ ನಡೀತಿರ್ಬೇಕಾದ್ರೆ ನಾನು ವೋಟ್ ಹಾಕಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರಿಗೆ. ಈ ಒಂದು ಸಂದರ್ಭದಲ್ಲಿ ಯಾಕಪ್ಪ ಅಂದ್ರೆ ದೇಶದಲ್ಲಿ ದೇಶ ಉಳಿಬೇಕಂದ್ರೆ BJP ಇರ್ಬೇಕಂತ ಹೇಳ್ತಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಇರ್ಬೇಕಂತಂದ ನಂಬ್ಕೊಂಡು ಬಂದವನು ನಾನು. ಸೊ ಅದಕ್ಕಾಗಿ ಇವತ್ತು ಇಷ್ಟೊಂದು ಬೇಜಾರು ಯಾಕಾಗ್ತದಪ್ಪ ಅಂದ್ರೆ, ಸೌಜನ್ಯ ಅಂತಕ್ಕಂಥ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಆದರೂ ಕೂಡ ಒಬ್ಬ ದುಡ್ಡಿರೋ ವ್ಯಕ್ತಿಗೆ ಸಪೋರ್ಟ್ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಮುಂದೆ ವೋಟ್ ಹಾಕಬಾರ್ದು. ಹಾಕಿದ್ರೆ ಏನು ಲಾಭದ? ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ಲ ಅಂದ ತಕ್ಷಣ ಇವರಿಗೆ ವೋಟ್ ಹಾಕಬಾರ್ದು. ಯಾಕೆ ಹಾಕಬಾರ್ದು? ಈ ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದು ಏನದಲ್ಲ, ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇನ್ನೂ ನಮ್ಮ ಎಷ್ಟೋ ಮಂದಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ನಿಮ್ಮ ಊರಲ್ಲಿ, ನಿಮ್ಮ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಆ MLA MPಗಳ ಜೊತೆ ಓಡಾಡ್ತಕ್ಕಂಥ ವ್ಯಕ್ತಿಗಳು ಇವತ್ತು ಕಾರ್ನ್ಯಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡು ನಿಂತಿದ್ದಾರೆ. ನಿಮ್ಮಲ್ಲೇ ನಿಮ್ಮ ಕಣ್ಣು ಮುಂದೆ ಇರ್ತಾರೆ. ಆದ್ರೆ ನಿಮಗೆ ಕೊಡೋದೇನಪ್ಪ ಅಂದ್ರೆ ಒಂದು ಬಾಟ್ಲಿ ಸೇರೆ, ಒಂದು ಧಾಬಾ ಊಟ. ಅಷ್ಟು ಮಾಡಿರಪ್ಪ ಅಂದ್ರೆ ನೀವು ಕಾಂಗ್ರೆಸ್ಗೆ ಜೈ ಅಂತೀರಿ. ಬಿಲ್ಡಿಂಗ್ ಕಟ್ಟಿ ಮೇಲೆ ಅವ್ರು ಯಾರಪ್ಪ ಅಂದ್ರೆ ಅವ್ರ ನೀವೆಲ್ಲಿ ನೀವು ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ನೀವು ಗುಡಿಸ್ಲಾಗ ಮನಿ ಸೋರ್ತಿರ್ತೀರಿ, ಅದ್ರ ಕೆಳಗೆ ಇರ್ತೀರಿ. ನೋಡ್ರಿ, ಕಾಂಗ್ರೆಸ್ದವರು ಇಂದಿರಾ ಗಾಂಧಿ ಇದ್ದಾಗೂ ದೇಶ ಲೂಟಿ ಮಾಡಿದಾರ, ನೆಹರು ಅವರು ಇದ್ದಾಗೂ ಕೂಡ ದೇಶವನ್ನು ಲೂಟಿ ಮಾಡಿದಾರ. ಇಂದಿರಾ ಗಾಂಧಿ ಭಾರತದಲ್ಲಿ ಕೋಲಾರದಲ್ಲಿ ಇರ್ತಕ್ಕಂಥ ಚಿನ್ನದ ಗಲ್ಲಿಯಲ್ಲಿ ಚಿನ್ನವನ್ನು ತೆಗೆದು ವಿದೇಶಕ್ಕೆ ಕಳಿಸಿ ಸಿಕ್ಕಾಪಟ್ಟೆ ದುಡ್ಡನ್ನು ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿ ಅವ್ರು ನೀವೇನು ಹೇಳ್ತೀರಪ್ಪ ಅಂದ್ರೆ ಇಂದಿರಾ ಗಾಂಧಿ ಉಳುವನೇ ಒಡೆಯ ಕಾಯ್ದೆ ತಗೊಂಡ್ ಬಂದ್ರು, ಎಮರ್ಜೆನ್ಸಿ ಹೇರಿತು ಇಂದಿರಾ ಗಾಂಧಿ, ಅದನ್ನು ಕೂಡ ಹೇಳ್ರಿ. ನೆಹರು ಮೋಸದಿಂದ ಪ್ರಧಾನಿಯಾಗಿರ್ತಕ್ಕಂಥವ್ರು, ಸುಭಾಷ್ ಚಂದ್ರ ಬೋಸನನ್ನು ಹೊರಗಡೆ ಹಾಕಿ ಮೋಸದಿಂದ ಪ್ರಧಾನಿಯಾಗಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ನೆಹರು. ಇನ್ನು ಗಾಂಧೀಜಿ ಅವ್ರ ಬಗ್ಗೆ ಅಂತೂ ಹೇಳೋ ಅವಶ್ಯಕತೆನೇ ಇಲ್ಲ, ಅವರು ಮಹಾತ್ಮ ಅದಾರ. ಸೊ ಅವರು ಕೂಡ ಕಾಂಗ್ರೆಸ್ ಪಕ್ಷದವರೇ. ಅದ್ರ ಜೊತೆಗೆ ರಾಜೀವ್ ಗಾಂಧಿ ಏನು ಕಿತ್ತಾಕಿ ಹರಿದಿದ್ರು ಗೊತ್ತಿಲ್ಲ, ಅವರು ಕೂಡ ಮಾಡಿದ್ದಿದನ್ನೇ. ಇದನ್ನು ಯಾಕೆ ಹೇಳೋದಕ್ಕೆ ಬಂದಿದ್ದೀನಿ ಅಂದ್ರೆ, ಇಂಚಿಂಚು ಇಂಚಿಂಚು ಕಾಂಗ್ರೆಸ್ನ ಪ್ರತಿಯೊಂದು ಹೆಜ್ಜೆಗಳನ್ನು ನಿಮ್ಗೆ ಹೇಳೋದಕ್ಕೆ ಬರ್ತೀನಿ ನಾನು. ಇಲ್ಲಿ ಸೋನಿಯಾ ಗಾಂಧಿಗೆ 50 ಎಕರೆ ಸಮಾಧಿಗೆ ಜಾಗ ಫಿಕ್ಸ್ ಅಂತ ಯಾಕೆ ಹೇಳಿದ್ದಂದ್ರೆ, ನಾನು ನಿಮ್ಗೆ ಗೊತ್ತಿರ್ತಕ್ಕಂಥ ವಿಷಯವನ್ನೇ ಇವತ್ತು ಹೇಳೋದಕ್ಕೆ ಬಂದಿದ್ದೀನಿ. ಇಲ್ಲಿ ನೆಹರೂರವರ ಸಮಾಧಿಗೆ ಕಾಂಗ್ರೆಸ್ ಪಕ್ಷದವರು 53 ಎಕರೆ ಜಾಗವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಏನಂತ ಹೆಸರಿಟ್ಟಿದ್ದಾರೆ ಅಂದ್ರೆ ಶಾಂತಿವನ ಅಂತ ಹೆಸರಿಟ್ಟಿದ್ದಾರೆ. ಅದ್ರ ಜೊತೆಗೆ ಇಂದಿರಾ ಗಾಂಧಿ ಅವರ ಸಮಾಧಿಗೆ 45 ಎಕರೆ ಜಾಗವನ್ನು ಕೊಟ್ಟಿದ್ದಾರೆ. ಅದು ಶಕ್ತಿ ಸ್ಥಳ ಅಂತ 45 ಎಕರೆ. ರಾಜೀವ್ ಗಾಂಧಿ ಅವರ ಸಮಾಧಿಗೆ ವೀರಭೂಮಿ ಅಂತ ಕರೀತಾರ, ಅದಕ್ಕೆ 15 ಎಕರೆ ಜಾಗವನ್ನು ಕೊಟ್ಟಿದ್ದಾರೆ. ಇನ್ನು ಮಹಾತ್ಮ ಗಾಂಧೀಜಿ ಅವರು ಬಂದಾಗ 44 ಎಕರೆ ಜಮೀನನ್ನು ಕೊಟ್ಟಿದ್ದಾರೆ ರೀ. ಇಲ್ಲಿ ನಾನು ಯಾಕೆ ಈ ಜಾಗದ ಎಕರೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಮನಮೋಹನ ಸಿಂಗ್ ಭಾರತ ಕಂಡ ಅಪ್ರತಿಮ ಪ್ರಧಾನಮಂತ್ರಿ. ಮನಮೋಹನ ಸಿಂಗ್ 10 ವರ್ಷಗಳ ಕಾಲ ಪ್ರಧಾನಿಯಾಗಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಆ ವ್ಯಕ್ತಿ ಸಮಾಧಿ ಮಾಡೋದಕ್ಕೆ ಜಾಗವನ್ನು ಕೊಟ್ಟಿಲ್ರಿ ಇದೇ ಇಂದಿರಾ ಗಾಂಧಿ ಅಂಡ್ ರಾಹುಲ್ ಗಾಂಧಿ. ಆಮೇಲೆ ದೇಶದಲ್ಲೇ ಯಾರೂ ಕೂಡ ಆ ವ್ಯಕ್ತಿಯಷ್ಟು ವಿದ್ಯಾಭ್ಯಾಸವನ್ನು ಕಲೀಲಿಲ್ಲ. ಇಡೀ ದೇಶಕ್ಕೆ ಲಿಖಿತ ಸಂವಿಧಾನ, ಭಾಗಶಃ ನಮ್ಯ ಭಾಗಶಃ ಅನಮ್ಯ ಬೃಹತ್ ಸಂವಿಧಾನವನ್ನು ತಂದುಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಧಿಗೆ ಒಂದು ಗೇನ ಜಾಗ ಕೊಡ್ಲಿಲ್ರಿ ಈ ಕಾಂಗ್ರೆಸ್ ಪಕ್ಷ. ನಮ್ಮ ಮೂರು ಜನರಿಗೆ ಗೊತ್ತಿಲ್ಲ ಇದು. ಒಂದು ಗೇನ್ ಜಾಗ ಕೊಡ್ಲಿಲ್ಲ ಅಂಬೇಡ್ಕರ್ ಅವರಿಗೆ. ಜೊತೆಗೆ PV Narasimha Rao ಪ್ರಧಾನಿ, ಅವರಿಗೂ ಕೂಡ ಒಂದು ಗೇನ್ ಜಾಗ ಕೊಡ್ಲಿಲ್ರಿ ಇದು ಕಾಂಗ್ರೆಸ್ ಪಕ್ಷ. ಆದ್ರೆ ರಾಜೀವ್ ಗಾಂಧಿಗೆ ಅಷ್ಟು ಎಕರೆ, ಇಂದಿರಾ ಗಾಂಧಿಗೆ ಅಷ್ಟು ಎಕರೆ, ಮತ್ತು ನೆಹರೂಜಿಗೆ 53 ಎಕರೆ. ಮತ್ತೇನು ಹೇಳ್ತಾರಪ್ಪ ಅಂದ್ರೆ ಕಾಂಗ್ರೆಸ್ ಅನ್ನೋದು ಇಡೀ ದೇಶದ ಕಣ್ಣು. ಯಾವ ಕಣ್ರಿ? ರಾಹುಲ್ ಗಾಂಧಿನ ಪಂಚಾಯತಿ ಇಲೆಕ್ಷನ್ ನಿಲ್ತಾರೆ ಗೆದ್ದು ಬರಂಗಿಲ್ರಿ. ರಾಹುಲ್ ಗಾಂಧಿ ಪಂಚಾಯತಿ ಇಲೆಕ್ಷನ್ ನಿಲ್ಸ್ರೆ ನಮ್ಮ ಊರಾಗ ಗೆದ್ದು ಬರಂಗಿಲ್ಲ ರಾಹುಲ್ ಗಾಂಧಿ. ಈ ಕಾಂಗ್ರೆಸ್ ಪಕ್ಷ ನೆಹರು ಅಂತಕ್ಕಂಥ ಒಬ್ಬ ವ್ಯಕ್ತಿನ ಇದ್ದವಾಗ ವಿದೇಶಕ್ಕೆ ಹೋಗಿ ಫೇಲ್ ಆಗಿ ಬಂದಿದ್ದ, ಫೇಲ್ ಆಗಿ ಬಂದಿದ್ದ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಆ ವ್ಯಕ್ತಿನ ಮುಂಬೈ ಏರ್ಪೋರ್ಟ್ನಾಗ ಸ್ವಾಗತ ಮಾಡ್ಕೊಳಕ ಸಾವಿರಾರು ಜನ ಕೂಡಿದ್ರಿ, ಸಾವಿರಾರು ಜನ. ಆದ್ರೆ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಆಗಿರ್ಬೋದು, ಲಂಡನ್ ಯೂನಿವರ್ಸಿಟಿ ಆಗಿರ್ಬೋದು, ಅಮೇರಿಕಾ ಯೂನಿವರ್ಸಿಟಿ ಆಗಿರ್ಬೋದು, ಜರ್ಮನಿ ಯೂನಿವರ್ಸಿಟಿ ಆಗಿರ್ಬೋದು, ಎಲ್ಲ ಯೂನಿವರ್ಸಿಟಿಗಳಲ್ಲಿ ನಂಬರ್ 1 ರ್ಯಾಂಕನ್ನು ಪಡೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನನ್ನ ಸ್ವಾಗತ ಮಾಡ್ಕೊಳಕ 50 ಜನ ಇರ್ಲಿಲ್ಲ ರೀ ಮುಂಬೈ ಏರ್ಪೋರ್ಟ್ನಾಗ. ಇದ್ರ ಮ್ಯಾಗ ತಿಳ್ಕೊಳ್ಬೇಕು ಕಾಂಗ್ರೆಸ್ ಅಂತಕ್ಕಂಥದ್ದು ಎಷ್ಟೊಂದು ಪ್ರಭಾವಿಯಾಗಿತ್ತು ಅಂತಕ್ಕಂಥದ್ದು. ಒಬ್ಬ ಕಾರ್ಮಿಕ ಸಚಿವನಿಗೆ ನೀವು ಇವತ್ತು ಏನು ಕೆಲಸ ಮಾಡ್ತಿರಲ್ಲ 8 ಗಂಟೆಗಳ ಕಾಲ, ಇದು ಒಂದು ಟೈಮ್ನಾಗ 12 ಗಂಟೆಗಳ ಕಾಲ ಕೆಲಸ ಐತ್ರಿ. ಆ 8 ಗಂಟೆಗಳ ಕಾಲ ಕೆಲಸ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತೇನು ನೀವು ಕಂಪ್ನಿಗಳಲ್ಲಿ ESI, PF, ಆ ಫಂಡು ಈ ಫಂಡು ತಂದು ಗ್ವಾಳೆ ಮಾಡ್ಕೊಂಡು ಕೆಲಸ ಬಿಟ್ಟು ಕೂಡಲೇ ನಿಮ್ಗೆ ದುಡ್ಡು ಬರ್ತದಲ್ಲ, ಆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರೀ ಕಾರ್ಮಿಕ ಸಚಿವ ಇದ್ದಾಗ.
ಅಂಬೇಡ್ಕರ್ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಭಾಳ ಅದಾವು, ಅಂಥವ್ರಿಗೆ ಕೂಡ 1 ಎಕರೆ ಜಾಗ ಕೊಡಲಿಲ್ಲ. 10 ವರ್ಷ ಇರ್ತಕ್ಕಂಥ ಮನಮೋಹನ್ ಸಿಂಗ್ನಿಗೆ 1 ಎಕರೆ ಜಾಗ ಕೊಡಲಿಲ್ಲ ರೀ. ಸ್ವತಃ ಮಗನಾಗಿರ್ತಕ್ಕಂಥ ಸಂಜಯ್ ಗಾಂಧಿಗೆನ 1 ಎಕರೆ ಜಾಗ ಕೊಡಲಿಲ್ಲ. ಯಾಕಂದ್ರ ಮೇನಕಾ ಗಾಂಧಿ ಇವ್ರ ಮಾತು ಕೇಳ್ತಾ ಇರಲಿಲ್ಲ, ಇವ್ರ ರುಚ್ಚ ಕೆಲಸಗಳು ಎಲ್ಲ ಗೊತ್ತಾಯ್ತು. ಹಾಗಾದರೆ ಇನ್ನು ಮುಂದೆ ಏನಾದರೂ ಅಪ್ಪಿ ತಪ್ಪಿ ಕಾಂಗ್ರೆಸ್ ಏನಾದರೂ ಕೇಂದ್ರದಲ್ಲಿ ಬಂತಂದ್ರ ಸೋನಿಯಾ ಗಾಂಧಿಗೆ 550 ಎಕರೆ ಅಲ್ಲ, 500 ಎಕರೆ ಮಾಡಿಬಿಡ್ತಾರ್ರಿ. ಒಂದು ಮಾತನ್ನ ನೆನ್ಪಿಟ್ಕೊಳ್ರಿ, ಇವ್ರ ಆಸ್ತಿ ಏನಾದರೂ ಮಾರಿದ್ದ ಆದ್ರೆ ಇಡೀ ದೇಶದ ಸಾಲ ಮುಟ್ತದ್ರಿ ಕಾಂಗ್ರೆಸ್. ಮಲ್ಲಿಕಾರ್ಜುನ್ ಖರ್ಗೆ ರೀ ಸಾವಿರಾರು ಕೋಟಿ ಆಸ್ತಿ ಮಾಡಿಟ್ಟಿದ್ದಾರೆ. ಮತ್ತು ಕಾಂಗ್ರೆಸ್ದ ಅಧ್ಯಕ್ಷವರು, ರಾಷ್ಟ್ರೀಯ ಅಧ್ಯಕ್ಷ, ಸಾವಿರಾರು ಕೋಟಿ ಆಸ್ತಿ ಮಾಡಿಟ್ಟಿದ್ದಾರೆ. ಸರಿಯಾಗಿ ಹಿಂದಿ ಮಾತಾಡಕ್ಕೆ ಬರಂಗಿಲ್ಲ. ರಾಹುಲ್ ಗಾಂಧಿಗೆ ಸರಿಯಾಗಿ ಹಿಂದಿ ಮಾತಾಡಕ್ಕೆ ಬರಂಗಿಲ್ಲ. ಇಂದಿರಾ ಗಾಂಧಿಗೆ ಮದುವೆಯಾಗಿ 50 ವರ್ಷ ಆಯ್ತು, ಸರಿಯಾಗಿ ಹಿಂದಿ ಮಾತಾಡಕ್ಕೆ ಬರಂಗಿಲ್ಲ. ಇಂಥವ್ರ ಕೈಯಾಗ ದೇಶ ಕೊಟ್ಟರೆ ಮಾರಿ ಬಿಡ್ತಾರ್ರಿ. ಇಲ್ಲಿ ಮಾಡಾಕದಾರು ಅದನ್ನ ಹಂಗತ ತಿಳ್ಕೊಂಡ ನಮ್ಮ ರಾಜ್ಯದಲ್ಲಿ BJPಗೆ ದಯವಿಟ್ಟು ಓಟ್ ಹಾಕಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಓಟ್ ಹಾಕಬೇಡ್ರಿ. ಈ ವಿಜಯೇಂದ್ರ ಇವ್ರು ಯಾರ್ಯಾರು ಅದಾರಲ್ಲ ಇವರು, ಆರ್ ಅಶೋಕ, ದಯವಿಟ್ಟು ಇವ್ರಿಗೆ ಯಾರಿಗೂ ಓಟ್ ಹಾಕಕ್ಕೆ ಹೋಗ್ಬೇಡ್ರಿ ಕಾಂಗ್ರೆಸ್ ಇಲ್ಲಿ BJP. ಯಾಕಂದ್ರೆ ಇವರು ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಮೊದಲನೇದಾಗಿ ಕೊಡಿಸೋದಿಲ್ಲ. ಕೇಂದ್ರದಲ್ಲಿ ಕಾಂಗ್ರೆಸ್ ಇರಬಾರ್ದು, ಕೇಂದ್ರದಲ್ಲಿ ಕಾಂಗ್ರೆಸ್ ಇರಬಾರ್ದು. ಹಾಗಾದ್ರೆ ಮೋದಿ ಹಾಕುನೇನ, ಮೋದಿ ಹಾಕುನೇನ ನೀನು ಮಾತು ಕೇಳ್ಕಂಡ? ನನ್ನ ಮಾತು ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ ನೀವು. ನಾನು ಹೇಳೋದು ಇಷ್ಟೇ ಅಲ್ಲ, ಕಾಂಗ್ರೆಸ್ನ ಪ್ರತಿಯೊಂದು ಇಂಚು ಇಂಚು ಮಾಹಿತಿಗಳನ್ನು ನಿಮಗೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ ನಾನು. ಯಾಕಂದ್ರೆ ನನ್ನ ಸೌಜನ್ಯಳಿಗೆ, ನನ್ನ ತಾಯಿಗೆ, ನನ್ನ ತಂಗಿಗೆ, ನನ್ನ ಅಕ್ಕಳಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಇಲ್ಲಿ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇಲ್ಲ. ಹಾಗಾದರೆ ಈ ವಿಷಯಗಳನ್ನ ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಲೇಬೇಕಾಗ್ತದೆ. ಬಡವರಿಗೆ ಜಾಗ ಇಲ್ಲ, ಬಡವರಿಗೆ ಇರೋದಕ್ಕೆ ಮನಿ ಇಲ್ಲ. ಆದ್ರೆ ಇವ್ರ ಸಮಾಧಿಗಳಿಗೆ ಮನ್ನಾಗಿ ಹೋಗ್ಯಾರ ಇವರು. ಇವ್ರಿಗೆ 53 ಎಕರೆ, 45 ಎಕರೆ, 15 ಎಕರೆ, 44 ಎಕರೆ, ಕೇವಲ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಮಹಾತ್ಮ ಗಾಂಧಿ ಈ 4 ಜನರಿಗೆ 157 ಎಕರೆ ಜಾಗ ಅದ ರೀ. ಅದನ್ನು ಬಡವ್ರಿಗೆ ಕೊಡ್ಬೋದಾಗಿತ್ತಲ್ಲ, ಮಾಡ್ಲಿಲ್ಲ ರೀ ಕಾಂಗ್ರೆಸ್ ಪಕ್ಷ, ಮಾಡಲಿಲ್ಲ. ಅದು ಮಾಡೋದು ಇಲ್ಲ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಈ ಹಿಂದುಳಿದ ಸಮಾಜವನ್ನಾಗಿರಬಹುದು, ಇವರನ್ನ ಎಲ್ಲರನ್ನೂ ಕೂಡ ಶಿಕ್ಷಣದಿಂದ ವಂಚಿತ ಮಾಡಿದ್ದೇ ಈ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ವೋಟ್ ಬ್ಯಾಂಕ್ ಆಗಿ ನಿರ್ಮಾಣ ಮಾಡಿದ ಹೊರತಾಗಿ ಇವರಿಗೆ ಒಳ್ಳೆಯ ನೌಕರಿಗಳನ್ನ, ಒಳ್ಳೆಯ ಸ್ಥಾನಮಾನಗಳನ್ನು ಕೊಟ್ಟರೆ ಇವ್ರು ನಾಳೆ ಶಾನೆ ಆದ್ರೆ ನಮಗೆ ವೋಟ್ ಹಾಕೋದಿಲ್ಲ. ಕಾಂಗ್ರೆಸ್ 50 ವರ್ಷ ದೇಶವನ್ನು ಹಾಳು ಮಾಡಿದ್ರಿ, 50 ವರ್ಷ ದೇಶವನ್ನು ಹಾಳು ಮಾಡಿದ್ರು. ಆದ್ರೆ ಅಕಸ್ಮಾತ್ ಏನಾದರೂ DKಶಿ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಆದ್ರೆ ಕರ್ನಾಟಕದಲ್ಲಿ ಕೂಡ ಇದೇ ಪರಿಸ್ಥಿತಿ ಬರ್ತದೆ, ಕರ್ನಾಟಕ ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಂದು ಹೇಳ್ತಾ ಮತ್ತೆ ಮುಂದಿನ ಭಾಗದಲ್ಲಿ ಈ ಕಾಂಗ್ರೆಸ್ನ ಹೊಲಸು ಕೃತ್ಯಗಳನ್ನ ನಿಮ್ಮ ಮುಂದೆ ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.